Sira public ನ್ಯೂಸ್ಗೆ ಸ್ವಾಗತ. ಶಿರಾ ತಾಲೂಕಿನಲ್ಲಿ ಬೃಹತ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣಕ್ಕೆ ಬಿಗ್ ಪ್ಲಾನ್. ಶಿರಾ ನಗರಕ್ಕೆ ಮತ್ತೊಂದು ಕಿರೀಟ. ಶಾಸಕರು ಹಾಗೂ ಮಾಜಿ ಸಚಿವರಾದ ಟಿಬಿ ಜಯಚಂದ್ರ ರವರ ಪ್ರಯತ್ನ ಸಫಲತೆಯತ್ತ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಮಂಡಳಿ ಪದಾಧಿಕಾರಿಗಳಿಂದ ಹಾಗೂ ಅಧಿಕಾರಿಗಳಿಂದ ಶಿರಾ ತಾಲೂಕಿನಲ್ಲಿ ಸ್ಥಳ ಪರಿಶೀಲನೆ. ಶಿರಾನಗರದ ಸರ್ವೆ ನಂಬರ್ 74 ಮತ್ತು 75ರಲ್ಲಿ ಕನಿಷ್ಠ 25 ಎಕರೆಯಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನ ನಿರ್ಮಾಣಕ್ಕೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಮಂಡಳಿ ಪದಾಧಿಕಾರಿಗಳು, ಅಧಿಕಾರಿಗಳು, ಮಾಜಿ ಕ್ರಿಕೆಟ್ ಆಟಗಾರ ರಘುರಾಮ್ ಭಟ್ ಸೇರಿದಂತೆ ಮುಂತಾದ ಅಧಿಕಾರಿಗಳು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಮತ್ತು ಶಾಸಕ ಟಿಬಿ ಜಯಚಂದ್ರ, ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆಗೂಡಿ ಸ್ಥಳ ಪರಿಶೀಲನೆ ನಡೆಸಿದರು. ಸಂದರ್ಭದಲ್ಲಿ ಮುಖಂಡರು, ಸಾರ್ವಜನಿಕರು, ಪ್ರಮುಖರು ಉಪಸ್ಥಿತರಿದ್ದರು.
ಇಯರ್ ಒಳಗಾಗಿ ಈ ರೋಡ್ ಮಾಡ್ತೀವಿ. ಸುಮಾರು 9.5 ಎಕರೆ ಜಾಗ ತಗೊಂಡು ಮಾಡಿದ್ವಿ, ಗೌರ್ಮೆಂಟ್ ಲ್ಯಾಂಡ್ ಓನ್ಲಿ. ಸೊ ಅದರಿಂದ ನಿಮಗೆ ಡೈರೆಕ್ಟ್
ಪರ್ಮನೆಂಟ್ ಹೆಲಿಪ್ಯಾಡ್ ಅಲ್ಲಿಂದ.
ಹೆಲಿಪ್ಯಾಡ್ ಇದು ಎರಡು ಮಾಡ್ತಾರೆ. ನಿಮಗೆ 25 ಎಕರೆ ಬೇಕಾದ್ರೆ ಕೊಡ್ಬೋದು.
ಜಾಸ್ತಿ ಅಂದ್ರೆ ಹಿಂಗೆ ಎಕ್ಸ್ಟೆಂಡ್ ಮಾಡ್ಕೊಂಡು.
ಈಗ ನಾವು ಬಂದಿದ್ದು ಹೈವೇನೆ.
ಗೊತ್ತಾಯ್ತು ಸರ್.
ನಿಮ್ಗೆ ಏನಾಯ್ತು ಅಂದ್ರೆ, ಈ ರೋಡ್ ತೋರ್ಸೋದಕ್ಕೆ ಹಿಂಗ್ ಬರ್ಬೇಕಾದ್ರೆ ಸ್ವಲ್ಪ ನೀರು ನಿಂತಿದೆ.
ಮಳೆ ಮಳೆ.
ಇದಾಗ್ಬಿಟ್ರೆ ನಾವು ಈಗ ಬರೋದೇ ಬೇಕಾಗಿಲ್ಲ, ಹಿಂಗೆ ಬರ್ಬೋದು. ಇಲ್ಲೂ ಬರ್ಬೋದು, ಇಲ್ಲೇ ಬರೋಕೆ.
1 ಕಿಲೋಮೀಟರ್ ಸರ್, 1 ಕಿಲೋಮೀಟರ್ ಇದು. ಇದು ಒಂದು
Sir, B R Vishwanath.
Left hospital Vishwanath B R.
Constituency. ಸರಿ, ಕರೆಕ್ಟ್. ಅಲ್ಲಿ ಕನೆಕ್ಷನ್ ಕೊಡ್ತೇವೆ, ಹೈವೇ ಕನೆಕ್ಷನ್ ಕೊಡ್ತಾ ಇದೀವಿ. 2061 ಮಕ್ಕಳು ಇಲ್ಲಿ ಓದ್ತಾರೆ.
ನಮ್ಮ ತಾಲೂಕಿಗೆ ಒಂದು ರೆಸಿಡೆನ್ಷಿಯಲ್ ತಂದ್ರೆ ಅದೇ ಹೆಮ್ಮೆ ಸರ್. ನಮ್ಮಲ್ಲಿ ಒಂದು ಗ್ರೂಪ್ ಆಫ್ ಬಂಚ್ ಇದೆ ಸರ್ ಒಂದೇ ಕಡೆ. ಅಂದ್ರೆ they can choose Atal Bihari model, Morarji model, Kittur Rani Chennamma ಎಲ್ಲ ಇದೆ sir. Infrastructure sir, same institute ಇಂದ ಈ ತರ ರಾಜ್ಯ ಸ್ಕೂಲು ಬಾಗಲಕೋಟೆಯಲ್ಲಿ ಇಡೀ ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಬಂದಿರುತ್ತೆ ಅಂಕಿತಾ ಅನ್ನೋದ್ರಿಗೆ. ಯಾವ ಪ್ರೈವೇಟ್ ಸ್ಕೂಲ್ ಇಲ್ಲ, ಯಾವ್ದು ಇಲ್ಲ, ಗೌರ್ಮೆಂಟ್ ಅಲ್ಲಿ.
ಎಲ್ಲ ಕಡೆ ಅವರೇ ನಂಬರ್ ಒನ್ ಸರ್. ಈಗ ನೀವು ಕ್ರೀಡಾದಲ್ಲಿ ನೋಡಿ, ಅವರೇ.
ಹೌದು ಸರ್. ಈ ತರ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದಕ್ಕೆ.
ಶ್ರಮ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಜಾಸ್ತಿ ಪಡ್ತಾರೆ ನೋಡಿ, ವರ್ಕ್ ವೆರಿ ಹಾರ್ಡ್. ನಾವು ಬೆಂಗಳೂರು ಆದ್ರೆ ಸೋಂಬೇರಿ.
ಸರ್, ಆ ಹುಡುಗಿ ಗೌರ್ಮೆಂಟ್ ಸ್ಕೂಲ್ ಹುಡುಗಿ ಸರ್, ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಸರ್ ಈ ಸರ್. ಅಕ್ಷತಾ ಅಂತ, ಅಂಕಿತಾ ಅಂತ.
ಫಸ್ಟ್ ಅಲ್ಲಿಗೆ ಮೊರಾರ್ಜಿ ಶಾಲೆಗಳ ಹತ್ರ ಹೋಗಿ
ಕಾರ್ ಹೋಗಲ್ಲ, ಕಾರ್ ಹೋಗಲ್ಲ ಅಂತ ಗುಂಡಿ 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 ಎಲ್ಲ ಕರೆಕ್ಟ್. ಸಾರಿ.
ಇಲ್ಲಿಂದ ಒಂದು 30-40 ಕಿಲೋಮೀಟರ್ ದೂರದಲ್ಲಿ ಏರ್ಪೋರ್ಟ್ ಪ್ರಪೋಸ್ ಆಗ್ತಾ ಇದೆ.
ಸರ್, ಗೌಡಗೆರೆ ಅಲ್ಲ ಸರ್, ಗೌಡಗೆರೆ.
ಗೌಡ್ಗೆ.
ಸರ್, ಅದಾದ್ರೆ it ultimate spot sir ತಮಗೆ. ಅದು ಯಾಕಂದ್ರೆ ಬೆಂಗಳೂರು ರಶ್ ಕಡಿಮೆ ಮಾಡಿ, ಆಮೇಲೆ ಇಲ್ಲಿ ಹೆಲಿಪ್ಯಾಡ್ ಇದೆ ಸರ್. ಆಮೇಲೆ 30 ಕಿಲೋಮೀಟರ್ ಅಂದ್ರೆ ಹಾರ್ಡ್ಲಿ 10-15 ಮಿನಿಟ್ಸ್ ಅಲ್ಲಿ ಜೀರೋ ಟ್ರಾಫಿಕ್ ಅಲ್ಲಿ ಬಂದ್ಬಿಡ್ತೀವಿ ಸರ್.
ಹೌದು, ನೋಡಿ. ಪಿಚ್ ಮಾಡ್ಬೇಕಾದ್ರೆ ಹೀಗೆ ಅದಕ್ಕೆ
ನೀವು ಹೆಂಗಾದ್ರೂ ಪಿಚ್ ಮಾಡಿ ಸರ್.
ಆಟ ಆಡ್ಬೇಕು
ಆಟ ಆಡ್ಬೇಕು ನಾವು, ಆಟ ಆಡ್ಬೇಕು, ನಾವು ನೋಡ್ಬೇಕು. ಬಂದು ಆಟ.
ಅಲ್ರಿ ಹರ್ಷು, ಕ್ರಿಕೆಟ್
ಸಿಕ್ಸ್ ಹೊಡೆದ್ರೆ ಬಾಲ್ ಅಲ್ಲಿ.
ನಿಮ್ಗೆ ಜಾಗ ನೋಡಿ, ಅಲ್ಲೆಲ್ಲ ಫುಲ್ ಬಿಲ್ಡಿಂಗ್ ಬಂದ್ಬಿಟ್ಟಿದಾವೆ. ಹೋಗಕ್ಕಲ್ಲಿ ಕಟ್ಟೆ ತುಂಬಿಕೊಂಡಿದೆ.
ಈಗ ಈ ತರ
ಇಲ್ಲ ಬೇಕಾದ್ರೆ ವಾಪಸ್ ಹೋಗಿ ಹಂಗ್ ಹೋಗ್ಬೋದು ಅಂತಂದ್ರೆ ಬೇಕಾದ್ರೆ ಅದನ್ನು ತೋರಿಸ್ತೀನಿ.
ನಾವು ಅದು they will benefit because ground ಇಂದ ಅವ್ರು ಬೆನಿಫಿಟ್ ಸರ್, ಅದು ಇಂಪಾರ್ಟೆಂಟ್.
ಹೌದೌದು. ಅಲ್ಲ, ಅದೊಂದೇ ಅಲ್ಲ, 100 ಫೀಟ್ ರೋಡ್ ಮಾಡ್ತೀವಲ್ಲ, actually it comes, touches this only. ಇಲ್ಲಿ
ಶೆಡ್ ಇದೆಯಲ್ಲ.
ಇಲ್ಲಿ ಇದು ಇದಲ್ವಾ ಇದು? ಆಮೇಲೆ ಬೀಚ್ ಪಕ್ಕದಲ್ಲಿ ಒಂದು 6 ಎಕರೆ ಖಾಲಿ ಹಿಂಗೆ ಇಟ್ಟಿದ್ದಾರೆ. ಬೇಕಾದ್ರೆ ನಾವೆಲ್ಲರೂ ಅಲ್ಲಿಂದ ಡೈರೆಕ್ಟ್ 100 ಫೀಟ್ ರೋಡ್ ಇಲ್ಲಿ.